ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, Education dot in YouTube ಚಾನಲ್ಗೆ ನಿಮಗೆ ಸ್ವಾಗತ ಅಂತ ಹೇಳ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಮಾನವನ ಕಣ್ಣು ಮತ್ತು ವರ್ಣಯ ವರ್ಣಮಯ ಜಗತ್ತು ಅನ್ನುವಂಥ ಅಧ್ಯಾಯದ ಮೇಲೆ, ಇದು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅನ್ನುವಂಥ ಅಧ್ಯಾಯದ ಮೇಲೆ ಕಳೆದ ಸಂಚಿಕೆಯಲ್ಲಿ ಮಾನವನ ಕಣ್ಣಿನ ರಚನೆ ಮತ್ತು ಮಾನವನ ಕಣ್ಣಿನಲ್ಲಿರ್ತಕ್ಕಂಥ ಭಾಗಗಳ ಕಾರ್ಯಗಳ ಬಗ್ಗೆ ಮತ್ತು ದೃಷ್ಟಿದೋಷ ಹಾಗೂ ಅವುಗಳ ಅವುಗಳನ್ನು ಸರಿಪಡಿಸುವ ಕ್ರಿಯೆ ಅನ್ನೋದರ ಮೇಲೆ ಹಿಂದಿನ ಸಂಚಿಕೆಯನ್ನು ನಾವು ನೋಡಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅನ್ನುವ ಅಧ್ಯಾಯದಲ್ಲಿ ಬರುವಂತಹ ಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನ ಅನ್ನುವಂತಹ ಒಂದು ವಿಷಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಒಂದು ಎ ಬಿ ಸಿ ಅನ್ನುವಂಥ ಒಂದು ಪಟ್ಟಕವನ್ನು ತೆಗೆದುಕೊಂಡು ಇದರಲ್ಲಿ ಎ ಬಿ ಸಿಯಲ್ಲಿ ಪಿ ಇ ಅಂತಕ್ಕಂಥದ್ದು ಪಿ ಇ ಅಂತಕ್ಕಂಥದ್ದು ಪತನ ಕಿರಣ ಆದರೆ, ಇ ಎಫ್ ಇ ಎಫ್ ಅಂತಕ್ಕಂಥದ್ದು ಒಂದು ವಕ್ರೀಭವನ ಕಿರಣ, ಮುಂದೆ ಎಫ್ ಎಸ್ ಅಂತಕ್ಕಂಥದ್ದು ಒಂದು ನಿರ್ಗಮನ ಕಿರಣ. ಸೊ ಪಿ ಇ ಅಂತಕ್ಕಂಥದ್ದು ಪತನ ಕಿರಣ ಆದರೆ ಈ ಆ್ಯಂಗಲ್ನಲ್ಲಿ ಇನ್ಸಿಡೆನ್ಸ್ ಆಗುತ್ತೆ ಅಂತಂದರೆ ಆ್ಯಂಗಲ್ ಐನಲ್ಲಿ ಇನ್ಸಿಡೆನ್ಸ್ ಆಗುತ್ತೆ. Then so ಇದು ಇನ್ಸಿಡೆಂಟ್ ಆದ ನಂತರ ಇದೊಂದು ಇ ಎಫ್ ಅಂತಕ್ಕಂಥದ್ದು ಪತನ ಕಿರಣ. ಸೊ ಐನಲ್ಲಿ ಆರ್ನಲ್ಲಿ ಇದರ ಕೋನ ಏನಾಗಿರ್ತದೆ ಅಂತಂದರೆ ವಕ್ರೀಭವನ ಕೋನ ಆರ್ ಆಗಿರ್ತದೆ. ನಿರ್ಗಮನಿತ ಕೋನ ಏನಾಗಿರ್ತದೆ ಅಂತಂದರೆ ಇ ಆಗಿರ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪತನ ಕಿರಣ ಪಿ ಇ ಆದರೆ ಇ ಎಫ್ ವಕ್ರೀಭವನ ಕಿರಣ. ಯಾವಾಗ ಬಿಳಿ ಬೆಳಕು ಪಟಕದ ಮೇಲೆ ಬೀಳುತ್ತೋ ಅದು ವಕ್ರೀಭವನ ಆಗುತ್ತೆ. ಆ ವಕ್ರೀಭವನ ಆದ ನಂತರ ಅದರ ಮಾರ್ಗ ಏನಾಗಿರ್ತದೆ ಅಂತಂದರೆ ಇ ಎಫ್ ಆಗಿರ್ತದೆ. ಇ ಎಫ್ ಆಗಿದ ನಂತರ ಏನಾಗುತ್ತೆ ಅಂತಂದರೆ ಪಟ್ಟಕದ ಪಟ್ಟಕದಿಂದ ಹೊರಗೆ ಹೋಗುವಂಥ ಕಿರಣ ಏನಾಗಿರ್ತದೆ, ನಿರ್ಗಮನ ಕಿರಣ ಆಗಿರ್ತದೆ, ಅದು ಎಫ್ ಎಸ್ ಆಗಿರ್ತದೆ. So U P E F L E F and F S ಇವೇನು ಏನಾಗಿರ್ತಾವೆ ಅಂತಂದ್ರೆ ಕೋನಗಳನ್ನು ಕ್ರಿಯೇಟ್ ಮಾಡ್ತಾವೆ. ಆ ಕೋನಗಳು ಯಾವಾಗಿರ್ತಾವೆ ಅಂತಂದ್ರೆ I R E ಆಗಿರ್ತದೆ. ಸೊ ಪಟ್ಟಕದ ಕೋನ ಏನಾಗಿರ್ತದೆ ಅಂತಂದರೆ ಎ ಆದ್ರೆ, ಸೊ ಇಲ್ಲಿ ಏನಂತಂದರೆ ಪಟ್ಟಕದ ಕೋನ ಆ್ಯಂಗಲ್ ಎ ಆದ್ರೆ ಸೊ ದಿಕ್ಪಲ್ ದಿಕ್ಪಲ್ಲಟ ಕೋನ ಏನಾಗಿರ್ತದೆ, ಆ್ಯಂಗಲ್ ಡಿ ಆಗಿರ್ತದೆ. ಆ್ಯಂಗಲ್ ಇಲ್ಲದ ದಿಕ್ಪಲ್ಲಟ ಕೋನ ಆ್ಯಂಗಲ್ ಡಿ ಆಗಿರ್ತದೆ. ಇಷ್ಟೇ. ಪಟ್ಟಕದ ಮೂಲಕ ಯಾವುದಾದ್ರೂ ಒಂದು ಬಿಳಿ ಬೆಳಕು ಪಟ್ಟಕದ ಮೂಲಕ ಹಾದು ಹೋಯಿತು ಅಂತಂದರೆ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ವಕ್ರೀಭವನ ಆಗುತ್ತೆ. ವಕ್ರೀಭವನದ ನಂತರ ಏನಾಗುತ್ತೆ ಅಂತಂದರೆ ನಿರ್ಗಮನ ಹೊರಗಡೆ ಹೋಗುತ್ತಾ ಅಂತಂದರೆ ಇಷ್ಟೇ ತಿಳ್ಕೊಬೇಕು. ಇನ್ನು ಮುಂದೆ ಇದನ್ನು ನಾವು ಸ್ವವಿವರವಾಗಿ ನೋಡೋದಾದರೆ ಈ ಒಂದು ಡಯಾಗ್ರಾಮ್ ಪಟ್ಟಕದ ಮೂಲಕ ವಕ್ರೀಭವನ ಅನ್ನುವಂಥದ್ದನ್ನು ನೀವು ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇದನ್ನು ತಿಳಿದುಕೊಳ್ಬೇಕಾಗುತ್ತೆ. ಯಾವಷ್ಟೇ ಇಷ್ಟೇ ಸಿಂಪಲ್ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಒಂದು ಪಿ ಅಂತಕ್ಕಂಥದ್ದು ಒಂದು ವೈಟ್ ಲೈಟನ್ನು ನಾವು ಪಟ್ಟಕದ ಮೂಲಕ ಹಾಯಿಸಿದಾಗ ಅದು ವಕ್ರೀಭವನ ಆಗುತ್ತೆ. ಪಟ್ಟ ಎಲ್ಲಿ ಪಿ ಪತನ ಕಿರಣ ಎಲ್ಲಿ ಪಟ್ಟಕದ ಮೇಲೆ ಬೀಳುತ್ತೋ ಅಲ್ಲಿ ಒಂದು ಆ್ಯಂಗಲನ್ನು ಕ್ರಿಯೇಟ್ ಮಾಡ್ತದೆ. That is angle of incidence ಅಂತ ಕರಿತೀವಿ. ಪಟ್ಟಕದ ಮೂಲಕ ಪಟ್ಟಕದ ಒಳಗೆ ಏನಾಗುತ್ತಾ ವಕ್ರೀಭವನ ಆಗುತ್ತಾ, ಅದು ಇ ಎಫ್ ಆಗುತ್ತೆ. ಇ ಎಫ್ ಆದ ನಂತರ ಈ ಆ್ಯಂಗಲನ್ನು ಕ್ರಿಯೇಟ್ ಮಾಡುತ್ತಾ ಏನು ಕ್ರಿಯೆ ಆ್ಯಂಗಲ್ ಆಫ್ ರಿಫ್ರಾಕ್ಷನ್. ಈ ಪತನ ಕ್ರಿಯೆನ ಕಿರಣ ಏನಾಗುತ್ತೆ ಪಟ್ಟಕದ ಮೂಲಕ ಹಾಕುವಾಗ ವಕ್ರೀಭವನ ಆಗುತ್ತೆ. ವಕ್ರೀಭವನದಿಂದ ಒಂದು ಕ್ರಿಯೇಟ್ ಆದ ಆ್ಯಂಗಲ್ ಏನಾಗಿರುತ್ತೆ ಆರ್ ಆಗಿರುತ್ತೆ. ಆತ್ಮೀಯ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಇ ಎಫ್ ವಕ್ರೀಭವನ ಕಿರಣ ಪಟ್ಟಕದಿಂದ ಹೊರಗೆ ಹೋಗ್ತಾ ಅದು ಎಫ್ ಎಸ್ ಆಗಿರುತ್ತೆ ಅನ್ನುವಂಥದ್ದು ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ. ಸಿಂಪಲ್ಲಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ತಿಳಿದುಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗಿ ತಮ್ಮಲ್ಲಿ ಏನಾಗಿರ್ತದೆ ಅಂತಂದ್ರೆ ಪೇಷನ್ಸ್ನಿಂದ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಇಷ್ಟೇ ತಿಳ್ಕೊಳ್ಬೇಕು. ಗಾಜಿನ ಮೂಲಕ ಬೆಳಕಿನ ಗಾಜಿನ ಪಟ್ಟಕದ ಮೂಲಕ ಏನಾಗುತ್ತೆ ಅಂತ ಬೆಳಕಿನ ವಿಭಜನೆ ಅನ್ನುವಂಥದ್ದನ್ನು ನೋಡೋದಾದರೆ ಗಾಜಿನ ಮೂಲಕ ಗಾಜಿನ ಪಟ್ಟಕದ ಮೂಲಕ ಅಂತ ತೆಗೆದುಕೊಳ್ಳೋಣ ಆತ್ಮೀಯ ವಿದ್ಯಾರ್ಥಿಗಳೇ. ಗಾಜಿನ ಪಟ್ಟಕದ ಮೂಲಕ ಬೆಳಕಿನ ವರ್ಣ ವಿಭಜನೆ ಅನ್ನುವಂಥದ್ದು ಈಗಾಗಲೇ ನಾವು ನೋಡಿದ್ದೀವಿ. ಏನಂತಂದ್ರೆ ಒಂದು ಪಟ್ಟಕದ ಮೇಲೆ ಒಂದು ಲೈಟನ್ನು ಹಾಕಿದಾಗ ಅದು ವಕ್ರೀಭವನ ಆಗುತ್ತೆ ಅನ್ನುವಂಥದ್ದನ್ನು ನೋಡಿದ್ದೀವಿ. ಇಲ್ಲಿ ನೋಡೋದಾದರೆ ಗಾಜಿನ ಮೂಲಕ ಪಟ್ಟಕದ ಮೇಲೆ ಪತನವಾಗುವ ಬಿಳಿ ಬಣ್ಣದ ಬೆಳಕು ಏಳು ಬಣ್ಣಗಳಾಗಿ ವಿಭಜಿಸಿ ಬೆಳಕಿನ ವರ್ಣ ವಿಭಜನೆ ಎನ್ನುವರು. ಇಷ್ಟೇ ತಿಳ್ಕೋಬೇಕು. ಒಂದು ಪಟ್ಟಕದ ಪಟ್ಟಕದ ಮುಖಾಂತರ ಒಂದು ಬಿಳಿ ಬೆಳಕು ವಕ್ರೀಭವನ ಆಯಿತು ಅಂತಂದರೆ ಅದಾದ ನಂತರ ಏಳು ಬಣ್ಣಗಳಾಗಿ ವಿಭಜನೆ ಹೊಂದುವುದನ್ನು ನಾವೇನಂತ ಕರಿತೀವಿ ಅಂತಂದರೆ ವರ್ಣ ವಿಭಜನೆ ಅಂತೇಳಿ ಕರಿತೀವಿ. ಗಾಜಿನ ಪಟ್ಟಕದ ಮೇಲೆ ಪತನವಾಗುವ ಬಿಳಿ ಬಣ್ಣದ ಬೆಳಕು ಏಳು ಬಣ್ಣಗಳಾಗಿ ವಿಭಜಿಸುವುದನ್ನು ಬೆಳಕಿನ ವರ್ಣ ವಿಭಜನೆ ಅಂತೇಳಿ ಕರಿತೀವಿ. ಇಂಗ್ಲೀಷ್ನಲ್ಲಿ ಡಿಸ್ಪರ್ಷನ್ ಅಂತ ಕರಿತೀವಿ. ಓಕೆ, ಸೊ ಮತ್ತೆ ನೋಡೋದಾದರೆ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ನಾವು ರೋಹಿತ್ ಅಂತ ಕರಿತೀವಿ. ರೋಹಿತ ಅಂತ ಕರಿತೀವಿ. ರೋಹಿತ ಅಂತಂದರೆ ಈಗ VIBGYOR, violet, indigo, blue, green, yellow, orange, red. ಇದನ್ನು ನಾವು ಈ ರೋಹಿತವನ್ನು ಏನಂತ ಕರಿತೀವಿ ಅಂತಂದರೆ ಈ ರೋಹಿತನ ವಿಬ್ಗಯಾರ್ ಅಂತ ಕರಿತೀವಿ. ಏನು ಒಂದು ಬಿಳಿ ಬೆಳಕು ಪಟ್ಟಕದ ಮೂಲಕ ಹಾದು ಹೋದಾಗ ಬಿಳಿ ಬೆಳಕು ಬಿಳಿ ಬಣ್ಣ ಬಿಳಿ ಬಣ್ಣ ಏನಾಗುತ್ತೆ ಅಂತಂದರೆ ಪತನವಾಗಿ ಪತನವಾಗಿ ನಮಗೆ ಏಳು ಬಣ್ಣಗಳಾಗಿ ಸಿಗ್ತದ ಅನ್ನುವಂಥದ್ದನ್ನು ನೋಡಬೇಕು. ಯಾವುದಾದ್ರೂ ಒಂದು ಬಿಳಿ ಬೆಳಕು ಪಟ್ಟಕದ ಮೂಲಕ ಆಯಿತು ಅಂತಂದರೆ ನಮ್ಗೆ ಏನಾಗುತ್ತೆ ಅಂತಂದರೆ ವರ್ಣ ವಿಭಜನೆಗೊಳ್ತದ ಅನ್ನುವಂಥದ್ದು, ವಿಭಜನೆಗೊಳ್ತದ ಅಂತಂದು. ಈ ವರ್ಣ ವಿಭಜನೆಯಿಂದ ನಮ್ಗೆ ಏನು ಸಿಗುತ್ತೆ ಅಂತಂದರೆ ರೋಹಿತ ಸಿಗುತ್ತೆ. ರೋಹಿತದಲ್ಲಿ ಬಣ್ಣಗಳ ಅನುಕ್ರಮ ಏನಾಗಿರ್ತದೆ ಅಂತಂದರೆ ನೇರಳೆ, ಊದಾ, ನೀಲಿ, ಹಸಿರು, ಹಳದಿ, ಕಿತ್ತಳೆ ಮತ್ತು ಕೆಂಪು. ಇಂಗ್ಲೀಷ್ನಲ್ಲಿ ನೋಡೋದಾದರೆ ವಿಬ್ಗಯಾರ್ ಅಂತ ಕರಿತೀವಿ. ಈ ರೋಹಿತವನ್ನು ವಿಬ್ಗಯಾರ್ ಅಂತೇಳಿ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈಗ ನೋಡೋದಾದರೆ ಬೆಳಕಿನ ರೋಹಿತವನ್ನು ನೋಡೋದಾದರೆ ಬಿಳಿ ಬೆಳಕಿನ ಕಿರಣ ಪಟ್ಟಕದ ಮೂಲಕ ಆಗುವಾಗ ಈ ಬೆಳಕಿನ ಬಿಳಿ ಬೆಳಕಿನ ಕಿರಣ ಏನಾಗ್ತದೆ, ಪತನವಾಗಿ ನಮಗೆ ಏಳು ಬಣ್ಣಗಳಾಗಿ ವರ್ಣ ವಿಭಜನೆಗೊಳ್ತದೆ. ಇದಕ್ಕೆ ನಾವು ರೋಹಿತ ಸಿಗ್ತಕ್ಕಂಥದಕ್ಕೆ ಬಿಳಿ ಬೆಳಕಿನ ರೋಹಿತ ಅಂತ ಕರಿತೀವಿ, ಇದಕ್ಕೆ ವಿಬ್ಗಯಾರ್ ಅಂತ ಕರಿತೀವಿ. ಪಟ್ಟಕದ ಮೂಲಕ ಹಾದು ಹೋಗುವಾಗ ಪತನ ಕಿರಣಕ್ಕೆ ಸಂಬಂಧಿಸಿದಂತೆ ಪ್ರತಿ ಬಣ್ಣವು ತನ್ನದೇ ಆದ ಕೋನ ಕೋನದಿಂದ ಬಾಗುವುದು. ಕೆಂಪು ಬಣ್ಣವು ಕನಿಷ್ಠವಾಗಿ ಮತ್ತು ನೇರಳೆ ಬಣ್ಣವು ಗರಿಷ್ಠವಾಗಿ ನಮಗೆ ಸಿಗ್ತದ ಅಂತಕ್ಕಂಥದ್ದು. ಇಷ್ಟೇ ತಿಳ್ಕೊಬೇಕು. ಈ ಪಾಯಿಂಟನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಾದರೆ, ಈ ಅಂಶವನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಾದರೆ, ಇಲ್ಲಿ ಪಟ್ಟಕದ ಮೂಲಕ ಹಾದು ಹಾದು ಹೋದಾಗ ಪತನ ಕಿರಣಕ್ಕೆ ಸಂಬಂಧಿಸಿದಂತೆ ಏನು ಪತನ ಕಿರಣ ಯಾವುದು, ಇದು ಪತನ ಕಿರಣ ಆಗಿರ್ತದೆ, ಈ ಪತನ ಕಿರಣ ಆಗಿರ್ತದೆ. ಪ್ರತಿ ಬಣ್ಣವು ತನ್ನದೇ ಆದ ಕೋನದಿಂದ ಬಾಗುವುದು. ಇಲ್ಲಿ ನೋಡ್ರಿ, ಆರು ವೈಲೆಟ್ ಅದ, ರೆಡ್ ಅದ, ತನ್ನದೇ ಆದ ಕೋನದಿಂದ ಬಾಗಿರ್ತದೆ. ಕೆಂಪು ಬಣ್ಣವು ಏನಾಗಿರ್ತದೆ, ಕೆಂಪು ಬಣ್ಣವು ಏನಾಗಿರ್ತದೆ ಕನಿಷ್ಠವಾಗಿ. ನೇರಳೆ ಬಣ್ಣವು ಏನು, ನೇರಳೆ ಬಣ್ಣವು ಏನಾಗಿರ್ತದೆ ಅಂತಂದರೆ ಗರಿಷ್ಠವಾಗಿ ಗರಿಷ್ಠ ಕೋನದಿಂದ ಬಾಗಿರ್ತದೆ ಅಂತಂದರೆ ಕನಿಷ್ಠ ಕೋನವನ್ನು ಹೊಂದಿರತಕ್ಕಂಥದ್ದು ರೆಡ್ ಆದ್ರೆ, ಕೆಂಪು ಆದ್ರೆ ನೇರಳೆ ಗರಿಷ್ಠ ಕೋನವನ್ನು ಹೊಂದಿರ್ತದೆ, ಗರಿಷ್ಠ ಕೋನದಿಂದ ಬಾಗಿರ್ತದೆ ಅನ್ನುವಂಥದ್ದು. ಸರ್ ಐಸಾಕ್ ನ್ಯೂಟನ್ನರು ಸೂರ್ಯನ ಬೆಳಕಿನ ರೋಹಿತನ್ನು ಪಡೆಯಲು ಗಾಜಿನ ಪಟ್ಟಕದ ಬಳಸಿದ ಮೊದಲಿಗರು. ಸರ್ ಐಸಾಕ್ ನ್ಯೂಟನ್ ಅಂತಕ್ಕಂಥ ವಿಜ್ಞಾನಿಯವರು, ಸರ್ ಇಸಾ ಇಸಾಕ್ ನ್ಯೂಟನ್ ಅವರು ಏನು ಗಾಜಿನ ಪಟ್ಟಕದ ಮೂಲಕ ಬಿಳಿ ಬಣ್ಣ ಬಿಳಿ ಬೆಳಕನ್ನು ಹಾಯಿಸಿ ಸೂರ್ಯನ ಬೆಳಕನ್ನು ಹಾಯಿಸಿರ್ತಕ್ಕಂಥ ಮೊದಲಿಗರು ಅನ್ನೋ ಪಟ್ಟಕದ ಮೂಲಕ ಸೂರ್ಯನ ಬೆಳಕನ್ನು ಹಾಯಿಸಿರ್ತಕ್ಕಂಥ ಮೊದಲಿಗರು ಅಂತಂದರೆ ತಪ್ಪಲ ತಪ್ಪಾಗಲಿಕ್ಕಾರದು. ಸೊ ಸಮರೂಪಿಯಾದ ಮತ್ತೊಂದು ಪಟ್ಟಕದ ಮೊದಲಿನ ಇಲ್ಲಿ ನೋಡೋದಾದರೆ ನೋಡಿ, ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಮೊದಲಿನ ಪಟ್ಟಕದ ವಿರುದ್ಧ ದಿಕ್ಕಿನಲ್ಲಿ ತಲೆ ಕೆಳಗಾಗಿ ಇರಿಸಿದರು. ಇದು ರೋಹಿತದ ಎಲ್ಲ ಬಣ್ಣಗಳು ತಲೆ ಕೆಳಗಾದ ಪಟ್ಟಕದ ಮೂಲಕ ಹಾದು ಹೋದಾಗ ನಿರ್ಗಮಿಸಿದ ಬೆಳಕು ಬಿಳಿ ಬಣ್ಣದ್ದಾಗಿದ್ದು, ಈ ವೀಕ್ಷಣೆ ಸೂರ್ಯನ ಬೆಳಕು ಏಳು ಬಣ್ಣಗಳಿಂದ ಉಂಟಾಗಿ ಎಂದು ತೀರ್ಮಾನಿಸಲು ನ್ಯೂಟನರಿಗೆ ನ್ಯೂಟನರಿಗೆ ಸುಳಿವು ನೀಡಿತು. ಇಷ್ಟೇ ತಿಳ್ಕೊ, ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಈಗ ಏನು ಮಾಡಿದ್ದೀವಿ ಅಂತಂದರೆ ಬಿಳಿ ಬಣ್ಣವನ್ನು ಬಿಳಿ ಸೂರ್ಯನ ಬೆಳಕನ್ನು ಒಂದು ಪಟ್ಟಕದ ಮೂಲಕ ಹಾಯಿಸಿದಾಗ ನಮಗೆ ಏಳು ಬಣ್ಣಗಳನ್ನು ನೀಡಿತು ಅನ್ನೋದನ್ನು ನೋಡಿದ್ವಿ. ಹಾಗೇನು ಮತ್ತೊಂದು ಏನು ಮಾಡೋದಂತಂದ್ರೆ ತಲೆ ಕೆಳಗಾಗಿ ಮತ್ತೊಂದು ಪಟ್ಟಕವನ್ನು ಅಲ್ಲಿ ಸಮರೂಪಿ ಪಟ್ಟಕವನ್ನು ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ತಲೆ ಕೆಳಗಾಗಿ ನೀಡಿ ವಿರುದ್ಧ ದಿಕ್ಕಿನಲ್ಲಿ ವಿರುದ್ಧ ದಿಕ್ಕಿನಲ್ಲಿ ತಲೆ ಇರಿಸಿದ ನಂತರ ಏನಾಗುತ್ತೆ ಅಂತಂದರೆ ಇದು ರೋಹಿತದ ಎಲ್ಲ ಬಣ್ಣಗಳು ತಲೆ ಕೆಳಗಾಗದ ಪಟ್ಟಕದ ಮೂಲಕ ಹಾದು ಹೋದಾಗ ಈ ಏನಾಗುತ್ತೆ ಅಂತಂದರೆ ವಿಬ್ಗಯಾರ್ ಏನು ರೋಹಿತ ಬರ್ತದಲ್ಲ ಅದು ಮತ್ತೊಂದು ಪಟ್ಟಕ ತಲೆ ಕೆಳಗಾಗಿ ಏನು ನಾವು ಜೋಡಿಸಿದೀವಿ ಆ ಪಟ್ಟಕದ ಮೂಲಕ ಹಾದು ಹೋದ್ನಂದ ಹೋದಾಗ ನಿರ್ಗಮಿಸುವ ಬೆಳಕು ಬಿಳಿ ಬಣ್ಣದ್ದಾಗಿತ್ತು. ಲಾಸ್ಟಿಗೆ ನಮ್ಗೆ ಏನು ಸಿಗುತ್ತದ ಅನ್ನುವಂಥದ್ದು ಇಲ್ಲೇ ನೋಡೋದು. ಆತ್ಮೀಯ ವಿದ್ಯಾರ್ಥಿಗಳಿಗೆ ಒಂದು ಪಟ್ಟಕವನ್ನು ನಾವು ಕರೆಕ್ಟಾಗಿ ಸರಿಯಾಗಿ ನೋಡಿದ ನಂತರ ಇನ್ನೊಂದು ಪಟ್ಟಕವನ್ನು ತಲೆ ಕೆಳಗಾಗಿ ನಾವು ಜೋಡಿಸ್ತೀವಿ. ಸಮರೂಪದ ಪಟ್ಟಕವನ್ನು ತಲೆ ದಿಕ್ ತಲೆ ಕೆಳಗಾಗಿ ವಿರುದ್ಧ ದಿಕ್ಕಿನಲ್ಲಿ ಇಟ್ಟಿವಿ ಅಂತಂದರೆ ಏನಾಗುತ್ತೆ ಅಂತಂದರೆ ಫಸ್ಟಿಗೆ ನಾವು ಏನು ಮಾಡಬೇಕು, ಬಿಳಿ ಬಣ್ಣವನ್ನು ಎ ಬಿಳಿ ಬಣ್ಣವನ್ನು ಪಿ ಒನ್ ಪಟ್ಟಕದ ಮೇಲೆ ಹಾಯಿಸಿದ್ವಿ ಅಂತಂದರೆ ನಮ್ಗೆ ಏನಾಗುತ್ತೆ ಅಂತಂದರೆ ಅಲ್ಲಿ ಪಟ್ಟಕದ ಒಳಗೆ ವಕ್ರೀಭವನ ಆಗಿ ಲಾಸ್ಟಿಗೆ ನಮ್ಗೆ ಏನು ಸಿಗುತ್ತೆ ಅಂತಂದರೆ ಏಳು ಕಲರ್ಗಳು ಸಿಗ್ತಾವೆ ಅನ್ನುವಂಥದ್ದು. ಈ ಅಗೇನ್ ಏಳು ಕಲರ್ಗಳು ಇನ್ನೊಂದು ಪಟ್ಟಕದ ಮೂಲಕ ಹಾಯಿಸುವಂತೆ ಮಾಡಿದಾಗ ನಮಗೇನಾಗುತ್ತೆ ಅಂತಂದರೆ ಏಳು ಬಣ್ಣಗಳು ಮಾಯ ಆಗಿ ನಾವು ಫೈನಲ್ ಆಗಿ ಏನು ಸಿಗುತ್ತದೆ, ಕೊನೆಯದಾಗಿ ಏನು ಸಿಗುತ್ತದೆ ಅಂತಂದರೆ ಪರದೆ ಮೇಲೆ ಬಿಳಿ ಬೆಳಕು ಸಿಗ್ತದೆ ಅನ್ನುವಂಥದ್ದನ್ನು ನಾವು ಅರ್ಥಕೊಳ್ಬೇಕು. ಇದನ್ನು ಇದು ಇದರಿಂದ ಈ ವೀಕ್ಷಣೆ ಸೂರ್ಯನ ಬೆಳಕು ಏಳು ಬಣ್ಣಗಳಿಂದ ಉಂಟಾಗಿದೆ ಎಂದು ತೀರ್ಮಾನಿಸಲು ನ್ಯೂಟನ್ರಿಗೆ ಸುಳಿವು ನೀಡಿತು ಅನ್ನುವಂಥದ್ದನ್ನು ನಾವು ನೋಡ್ಕೊಳ್ಬೇಕು. ಇನ್ನು ನೈಸರ್ಗಿಕ ಬೆಳಕಿನ ವರ್ಣ ವಿಭಜನೆ ಅಥವಾ ಕಾಮನ ಬಿಲ್ಲು ಅನ್ನುವಂಥದ್ದನ್ನು ನೋಡೋದಾದರೆ ಈ ಒಂದು ಪಕ್ಕದಲ್ಲಿರತಕ್ಕಂಥ ಒಂದು ಚಿತ್ರವನ್ನು ನಾವು ಗಮನಿಸಿದೆ ಆದರೆ ಆತ್ಮೀಯ ವಿದ್ಯಾರ್ಥಿಗಳಿಗೆ ಮಳೆ ಬಿಲ್ ಮಳೆ ಆದ ನಂತರ ನಿಮ್ಗೆ ಏನಾಗುತ್ತೆ ಅಂತಂದರೆ ಬಿಸಿಲು ಬಡಿದಾಗ ಏನು ಕಾಮನ ಬಿಲ್ಲು ನಮಗೆ ಕಾಣ್ತದೆ, ಹೆಂಗೆ ಕಾಣ್ತದೆ ಕಾಮನ ಬಿಲ್ಲು ಅನ್ನೋದನ್ನು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪಕ್ಕದಲ್ಲಿರುವ ಒಂದು ಚಿತ್ರವನ್ನು ಗಮನಿಸಿ. ಮಳೆಯಾಗುವಾಗ ವಾತಾವರಣದಲ್ಲಿ ನೀರಿನ ಹನಿಗಳು ಪಟ್ಟಕದಂತೆ ವರ್ತನೆಯನ್ನು ಮಾಡ್ತಾವ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ಅರ್ಥ ಮಾಡ್ಕೊಳ್ಬೇಕು. ಯಾವಾಗ ಮಳೆ ಹನಿ ಬೀಳುವಂಥ ಸಮಯದಲ್ಲಿ ಸೂರ್ಯನ ಬೆಳಕು ಮಳೆ ಹಣೆಯ ಮೇಲೆ ಬಿದ್ದಾಗ ಅವು ಅವುಗಳು ಮಳೆ ಮಳೆ ಹನಿಗಳು ಏನಾಗುತ್ತೆ ಅಂತಂದರೆ ಪಟ್ಟಕದಂತೆ ಕಾರ್ಯನಿರ್ವಹಿಸ್ತಾವ ಅನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು. ಸೂರ್ಯನ ಕಿರಣಗಳು ಆ ಹನಿಗಳ ಮೂಲಕ, ಆತ್ಮೀಯ ವಿದ್ಯಾರ್ಥಿಗಳೇ, ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹನಿಗಳ ಮೂಲಕ ಹಾದು ಹೋದಾಗ ವಕ್ರೀಭವನ ವಕ್ರೀಭವನ ಆಗುತ್ತಾ, ಇಲ್ಲಿ ವಕ್ರೀಭವನ ಆಗುತ್ತಾ ಮತ್ತು ಆಂತರಿಕ ಪ್ರತಿಫಲನ ಆಗುತ್ತಾ. ಆಂತರಿಕ ಪ್ರತಿಫಲನದಿಂದ ವರ್ಣ ವಿಭಜನೆಯಿಂದಾಗಿ ಏನಾಗುತ್ತೆ ಅಂತಂದರೆ ಈ ಏಳು ಬಣ್ಣಗಳು ನಮಗೆ ಸಿಗ್ತಾವ, ನೋಡಲಿಕ್ಕೆ ಸಿಗ್ತಾವ. ಇದು ಕಾಮನ ಬಿಲ್ಲು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದು ಹೋಗುವಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ, ವರ್ಣ ವಿಭಜನೆಯಿಂದ ಏಳು ಬಣ್ಣಗಳಾಗಿ ವಿಭಜನೆಗೊಳ್ತವೆ. ಹೀಗೆ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣಗಳು ಕಾಮನ ಬಿಲ್ಲನ್ನು ಉಂಟು ಮಾಡ್ತಾವ. ನಾವು ಆತ್ಮೀಯ ವಿದ್ಯಾರ್ಥಿಗಳು ಏನಾಗುತ್ತೆ ಅಂತಂದರೆ ಬಿಸಿಲಿನ ಮನ್ ನೀ ಮಳೆ ಹನಿಗಳ ಮಳೆ ಹನಿಯಲ್ಲಿ ಹನಿಯ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಅಲ್ಲಿ ಏನಾಗುತ್ತೆ, ವಕ್ರೀಭವನ ಆಗುತ್ತೆ ಮತ್ತು ಆಂತರಿಕ ಪ್ರತಿಫಲನದಿಂದ ಆಂತರಿಕ ಪ್ರತಿಫಲನ ಮತ್ತು ವರ್ಣ ಇಂದಾಗಿ ವರ್ಣ ವಿಭಜನೆ ಆಗ್ತಾ ಏಳು ಬಣ್ಣಗಳಾಗಿ ಪರಿವರ್ತನೆ ಆಗ್ತಾವ, ವಿಭಜನೆಗೊಳ್ತಾವ. ಈ ವಿಭಜನೆಯನ್ನು ನಾವು ಏನಾಗ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣವು ಕಾಮನ ಬಿಲ್ಲನ್ನು ಉಂಟು ಮಾಡ್ತಾವ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳ, ನಿಸರ್ಗದಲ್ಲಿ ವಕ್ರೀಭವನದ ಪರಿಣಾಮಗಳು. ನಿಸರ್ಗದಲ್ಲಿ ನಾವು ನಾವು ನೋಡಿದ ಹಾಗೆ ನಿಸರ್ಗದಲ್ಲಿ ಯಾವ ರೀತಿ ವಕ್ರೀಭವನದ ಪರಿಣಾಮವಾಗಿ ಏನಾಗುತ್ತೆ ಅಂತಂದರೆ ನಕ್ಷತ್ರಗಳ ಮಿನುಗುವಿಕೆ ನಮ್ಗೆ ಗೊತ್ತಾಗುತ್ತೆ. ನಕ್ಷತ್ರಗಳ ಮಿನುಗುವಿಕೆಯು ವಾಯುಮಂಡಲದಿಂದ ನಕ್ಷತ್ರ ಬೆಳಕಿನ ವಕ್ರೀಭವನದಿಂದ ಉಂಟಾಗಿದೆ ಅನ್ನುವಂಥದ್ದನ್ನು ಹೇಳ್ಬೋದಾಗಿದೆ. ವಾಯುಮಂಡಲದಿಂದ ವಿವಿಧ ಸ್ತರಗಳ ವಕ್ರೀಭವನ ಸ್ಥಿರಾಂಕವು ಭಿನ್ನವಾಗಿರುವುದರಿಂದ ನಕ್ಷತ್ರಗಳಿಂದ ಬರುವ ಬೆಳಕು ಸತತವಾಗಿ ವಕ್ರೀಭವನ ಹೊಂದತವೆ. ಇದರಿಂದಾಗಿ ನಕ್ಷತ್ರಗಳು ಮಿನುಗುವಂತೆ ಕಾಣ್ತಾವೆ. ಇಷ್ಟೇ ತಿಳ್ಕೋಬೇಕು. ವಾಯುಮಂಡಲದಿಂದ ವಿವಿಧ ಸ್ತರಗಳು ವಕ್ರೀಭವನ ಸ್ಥಿರಾಂಕ ಭಿನ್ನವಾಗಿರ್ತದೆ, ಬೇರೆ ಬೇರೆ ಆಗಿರ್ತದೆ. ನಕ್ಷತ್ರಗಳಿಂದ ಬರುವ ಬೆಳಕು ಸತತವಾಗಿ ವಕ್ರೀಭವನ ಹೊಂದುವುದರಿಂದ ಸತತವಾಗಿ ವಕ್ರೀಭವನ ಹೊಂದುವುದರಿಂದ ಇದರಿಂದಾಗಿ ನಕ್ಷತ್ರಗಳು ಮಿನುಗುವಂತೆ ನಮಗೆ ಕಾಣ್ತಾವ. ಪ್ರತಿ ಸಲ ನಾವು ನೋಡಿದಾಗ ಆತ್ಮೀಯ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡಿರ್ಬೋದು, ನಕ್ಷತ್ರಗಳು ಮಿನುಗುವಂತೆ ಕಾಣ್ತವೆ. ಯಾಕೆ ಕಾಣ್ತಾವ ಅಂತಂದ್ರೆ ವಿವಿಧ ಸ್ತರಗಳಲ್ಲಿ ವಕ್ರೀಭವನ ಸ್ಥಿರಾಂಕ ಭಿನ್ನವಾಗಿರ್ತದ. ನಕ್ಷತ್ರಗಳಿಂದ ಬಂದಂತಹ ಬೆಳಕು ಸತತವಾಗಿ ವಕ್ರೀಭವನ ಹೊಂದದ. ಅದಕ್ಕಾಗಿ ಏನ ಏನಾಗ್ತದ ಅಂತಂದರೆ ನಕ್ಷತ್ರಗಳು ಮಿನುಗುವಂತೆ ಕಾಣ್ತಾವ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ನೋಡೋದಾದರೆ ನಕ್ಷತ್ರಗಳ ನೈಜ ಮತ್ತು ಗೋಚರ ಸ್ಥಾನಗಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸವನ್ನು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಚಿತ್ರವನ್ನು ನಾವು ಗಮನಿಸಿದ್ದೇ ಆದರೆ ನಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ನಕ್ಷತ್ರದ ಕಿರಣ ಪಥ, ನಕ್ಷತ್ರದ ತೋರಿಕೆಯ ಸ್ಥಾನ. ಇಲ್ಲೇನಾಗಿದೆ ಅಂತಂದರೆ ಇಲ್ಲಿ ನಮಗೆ ನಕ್ಷತ್ರ ಕಿರಣ ಪಥ ಇಲ್ಲಿ ಕಾಣಿದ್ರೆ ಅದರ ತೋರಿಕೆಯ ಸ್ಥಾನ ನಮಗೆ ಏನು ಕಾಣುತ್ತಾ ಇಲ್ಲಿ ಕಾಣುತ್ತಾ ಅನ್ನುವಂಥದ್ದು. ನಕ್ಷತ್ರಗಳ ನೈಜ ಮತ್ತು ಗೋಚರ ಸ್ಥಾನಗಳಲ್ಲಿ ವ್ಯತ್ಯಾಸ. ವಾಯುಮಂಡಲದಲ್ಲಿ ನಕ್ಷತ್ರ ಬೆಳಕನ್ನು ಲಂಬದ ಕಡೆಗೆ ಬಾಗಿಸುವುದರಿಂದ ನಕ್ಷತ್ರದ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಬೇರೆಯಾಗಿರುತ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಭೂಮಿಯಿಂದ ವೀಕ್ಷಿಸಿದಾಗ ನಕ್ಷತ್ರವು ತನ್ನ ನೈಜ ಎತ್ತರಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಕಾಣ್ತದ ಅನ್ನುವಂಥದ್ದು. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ. ನಿಜ ಸೂರ್ಯೋದಯ ಹಾಗೂ ಸೂರ್ಯಾಸ್ತಗಳೆಂದರೆ ಸೂರ್ಯನ ದಿಗಂತದ ಸಮತಲವನ್ನು ದಾಟುವಂತಹ ಸಮಯ ಏನಾಗಿರ್ತದ, ಸಮಯ ಆಗಿರ್ತದ. ಸೊ ವಾಯುಮಂಡಲದಲ್ಲಿನ ವಕ್ರೀಭವನದ ಪರಿಣಾಮ ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷ ಮೊದಲು, ವಾಸ್ತವ ಸೂರ್ಯಾಸ್ತದ ಎರಡು ನಿಮಿಷದ ನಂತರ ಗೋಚರಣೆಯನ್ನು ಮಾಡ್ತಾನ ಅನ್ನುವಂಥದ್ದು. ಇನ್ನು ಬೆಳಕಿನ ಚದುರುವಿಕೆ ಅನ್ನೋದನ್ನು ನೋಡೋದಾದರೆ ಬೆಳಕಿನ ಕಿರಣವು ಮಾಧ್ಯಮದಲ್ಲಿನ ನಯವಾದ ಕಣಗಳನ್ನು ತಾಡಿಸಿದಾಗ ಪ್ರತಿಫಲನ ಹೊಂದಿ ಬೆಳಕಿನ ಪಥವು ಗೋಚರ ಮಾಡ್ತದೆ. ಇದರಿಂದ ಬೆಳಕಿನ ಚದುರುವಿಕೆಯನ್ನು ಈ ವಿದ್ಯಮಾನವನ್ನು ಟಿಂಡಾಲ್ ವಿದ್ಯಮಾನ ಅಥವಾ ಟಿಂಡಾಲ್ ಪರಿಣಾಮ ಅಂತೇಳಿ ನಾವು ಕರಿತೀವಿ. ಬೆಳಕಿನ ಕಿರಣಗಳು ಮಾಧ್ಯಮದಲ್ಲಿ ನಯವಾದ ಕಣಗಳಿಗೆ ತಾಡಿಸಿದಾಗ ಪ್ರತಿಫಲನ ಹೊಂದಿ ಬೆಳಕಿನ ಪಥ ಪಥವು ಗೋಚರಿಸುತ್ತದೆ. ಇದನ್ನು ಬೆಳಕಿನ ಚದುರುವಿಕೆ ಅಂತ ಕರಿತೀವಿ. ಈ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ಈ ವಿದ್ಯಮಾನವನ್ನು ಹೊಗೆ ತುಂಬಿದ ಕೊಠಡಿಯಲ್ಲಿ ಸಣ್ಣ ರಂಧ್ರದ ಮೂಲಕ ಸೂರ್ಯನ ಕಿರಣ ಪ್ರವೇಶಿಸಿದಾಗ ಇದನ್ನು ಟಿಂಡಾಲ್ ಪರಿಣಾಮವನ್ನು ನಾವು ಕಾಣಬಹುದು ಅನ್ನುವಂಥದ್ದು. ದಟ್ಟ ಕಾಡಿನ ಮೇಲ್ಮದ ಮೇಲ್ಪದರದ ಮೂಲಕ ಸೂರ್ಯನ ರಶ್ಮಿ ಹಾದು ಹೋಗುವಾಗ ಮಂಜಿನಲ್ಲಿರುವ ಸಣ್ಣ ಹನಿ ನೀರಿನ ಹನಿಗಳ ಹನಿಗಳು ಬೆಳಕನ್ನು ಚದುರಿಸ್ತವೆ ಅನ್ನುವಂಥದ್ದು. ಚದುರಿದ ಬೆಳಕು ಚದುರಿದ ಬೆಳಕಿನ ಬಣ್ಣವು ಚದುರಿದ ಕಣಗಳ ಗಾತ್ರದ ಮೇಲೆ ಅವಲಂಬನೆ ಆಗಿರ್ತದೆ. ಅತಿ ಸಣ್ಣ ಗಾತ್ರದ ಕಣಗಳು ಮುಖ್ಯವಾಗಿ ನೀಲಿ ಬೆಳಕನ್ನು ಚದುರಿಸಿದರೆ, ದೊಡ್ಡ ಗಾತ್ರದ ಕಣಗಳು ದೀರ್ಘ ತರಂಗಾಂತರ ಕೆಂಪು ಬೆಳಕನ್ನು ಬೆಳಕನ್ನು ಚದುರಿಸ್ತವೆ ಅನ್ನುವಂಥದ್ದು. ಶುಭ್ರ ಆಕಾಶ ನೀಲಿ ಬಣ್ಣ ಆಗಿರ್ತದೆ ಅನ್ನೋದನ್ನು ನೋಡೋದಾದರೆ, ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತಿ ಸಣ್ಣ ಕಣಗಳು ಕೆಂಪು ಬಣ್ಣಕ್ಕಿಂತ ನೀಲಿ ಬಣ್ಣಕ್ಕೆ ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸ್ತವ. ಚದುರಿದ ನೀಲಿ ಬಣ್ಣ ನಮ್ಮ ಕಣ್ಣನ್ನು ತಲುಪ್ತವ. ಅದರಿಂದ ಆಕಾಶವು ನೀಲಿ ಬಣ್ಣವಾಗಿ ಕಾಣ್ತದೆ. ಇಷ್ಟೇ ತಿಳ್ಕೊಬೇಕು, ಆಕಾಶ ಯಾಕೆ ನೀಲಿ ಬಣ್ಣ ಆಗಿರ್ತದ ಅನ್ನುವಂಥದ್ದು. ಸೂರ್ಯನ ಬೆಳಕು ವಾಯುಮಂಡಲವನ್ನು ಪ್ರವೇಶ ಮಾಡಿತು ಅಂತಂದರೆ ಗಾಳಿಯಲ್ಲಿರ್ತಕ್ಕಂತಹ ಅತಿ ಸಣ್ಣ ಕಣಗಳು ಕೆಂಪು ಬಣ್ಣಕ್ಕಿಂತ ನೀಲಿ ಬಣ್ಣವನ್ನು ತೀವ್ರ ತೀವ್ರವಾಗಿ ಚದುರಿಸ್ತವ. ಚದುರಿದ ನೀಲಿ ಬಣ್ಣ ನಮ್ಮ ಕಣಿಗೆ ಕಣಿಗೆ ಕಣ್ಣಿಗೆ ತಲುಪ್ತದ. ಆದ್ದರಿಂದ ಆಕಾಶ ನೀಲಿ ಕಾಣ್ತದ ಅನ್ನುವಂಥದ್ದನ್ನು ತಿಳ್ಕೋಬೇಕು. ಭೂಮಿಗೆ ವಾಯುಮಂಡಲವಿಲ್ಲದಿದ್ದರೆ ಯಾವುದೇ ಬೆಳಕಿನ ಚದುರುವಿಕೆ ಇರ್ತಾ ಇರಲಿಲ್ಲ. ಆಗ ಆಕಾಶ ಕಡು ಕತ್ತಲವಾಗಿ ನಮಗೆ ಕಾಣಿಸ್ತಿತ್ತು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಆದ್ದರಿಂದ ಗಗನಯಾತ್ರಿಗಳು ಆಕಾಶವು ಕಪ್ಪು ಕಾಣುತ್ತದೆ, ಏಕೆಂದರೆ ಎತ್ತರದಲ್ಲಿ ಚದುರುವಿಕೆ ಉಂಟಾಗುವುದಿಲ್ಲ. ಅಂತಹ ಸಂಕೇತಗಳು ಸಂಕೇತ ದೀಪಗಳು ಮತ್ತು ಟ್ರಾಫಿಕ್ ಸಿಗ್ನಲ್ ನಿಲ್ಲುವ ಕೊನೆ ಸೂಚನೆಗೆ ಕೆಂಪು ಬಣ್ಣದಲ್ಲಿರುತ್ತದೆ, ಏಕೆಂದರೆ ಕೆಂಪು ಬಣ್ಣ ಮಂಜು ಮತ್ತು ಹೊಗೆಯಿಂದ ಕನಿಷ್ಠ ಚದುರುತ್ತದೆ. ಆದ್ದರಿಂದ ಬಹಳ ದೂರದಿಂದಲೇ ಕೆಂಪು ಬಣ್ಣ ಕಾಣ್ತದ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಪಟ್ಟಕದ ಮೂಲಕ ವಕ್ರೀಭವನವನ್ನು ತಿಳ್ಕೊಂಡಿದ್ದೀವಿ, ನಕ್ಷತ್ರಗಳ ಗೋಚರ ಸ್ಥಾನವನ್ನು ತಿಳ್ಕೊಂಡಿದ್ದೀವಿ. ಇಷ್ಟು ಇದು ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನವನ ಕಣ್ಣುಗಳು ಮತ್ತು ವರ್ಣಮಯ ಜಗತ್ತು ಅನ್ನುವಂಥ ಅಧ್ಯಾಯದ ಮೇಲೆ ಎರಡು ಸಂಚಿಕೆಗಳನ್ನು ನಾವು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಮತ್ತಷ್ಟು ಸಂಚಿಕೆಗಳನ್ನು ನಮ್ಮ education dot in YouTube ಚಾನೆಲ್ಗಳಲ್ಲಿ ಸರಳವಾಗಿ ಬೋಧನಾ ವಿಧಾನ ಮುಖಾಂತರ ನಿಮಗೆ ಮನಮುಟ್ಟುವಂತೆ ನಾವು ಸರಳ ರೀತಿಯಲ್ಲಿ ಬೋಧನೆಯನ್ನು ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದರೆ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ದೇ ಆದರೆ ಮುಂದಿನ ನಮ್ಮ ಬೋಧನಾ ಸಂಚಿಕೆಗಳ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.